ಮಗ ಯಪ್ಪ ನಮ್ಮನೆ ರೊಟ್ಟಿಗೆ ಇಲ್ಲೇ ರೊಟ್ಟಿ ಮಾಯ ಮುಚ್ಚಿ ಒಡಸ.
ನೀವು ತಾಯಮ್ಮ?
ಅಪ್ಪ ಸತ್ತು ಅಪ್ಪಲ್ಲ ಯಪ್ಪ ನಮ್ಮನೆ ರೊಟ್ಟಿ ಬಿಟ್ಟಿಲ್ಲಪ್ಪ, ರೊಟ್ಟಿಗೆ ಹಾಕಿ ಮನೆ ಮಕ್ಕಳು ಮಾಡಕ. ಯಪ್ಪ, ಅದಕ್ಕೆ ನಾನು ತಾಂಬಿಡ್ತೇನೆ ನನ್ನ ಮೊಮ್ಮಗನ. ಯಪ್ಪ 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 ವಿಕ್ಕಿ. ನಮ್ಮನೆ ರೋಟಿಗಿಲ್ಲಪ್ಪ ರೋಟಿ ಬಿಟ್ಟಲ್ಲಪ್ಪ.
ಫಾಸ್ಟೇ ಬಂದಾನ ಸ್ಲೋ ಬಂದಿಲ್ಲ ಫಾಸ್ಟೇ ಬಂದಾನ.
ಹ್ಞೂ ಹ್ಞೂ
ನಾವು ಅವ್ರ ಗಾಡಿ ಹಿಂದೆಲೇ ಬರ್ತಿದ್ವಿ ಗಾಡಿಕ್ಕೆ ಅಂತ ಫಾಸ್ಟೇ ಬಂದಾನ.
ಹ್ಞೂ ಹ್ಞೂ
ನಂಗೆ ಗಾಡಿ ಸ್ಟೈಡ್ ಸೈಡ್ ಹಾಕತಟಿಗೆಲ್ಲ ಏರ್ಸ್ಬಿಟ್ಟಾನ ಸ್ಟ್ಯಾಂಡ್ ಹಾಕತಟಿಗೆ ಒಂದೇ ನಿಮಿಷದಾಗ ಮಾಡ್ಯಾನ ನೋಡಿ ಸರ್
ಸ್ಟ್ಯಾಂಡ್ ಹಾಕ್ಲತ್ತಿಗೆಲ್ಲ
ಹ್ಞೂ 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 ಹ್ಞೂ
ಹೆಚ್ಚಿಗಿಲ್ಲ ಒಂದು ನಿಮಿಷದಾಗ ಅಷ್ಟೇ ಚಕ್ಕನ್ ಏರ್ಸ್ಯಾನ. ಹುಡುಗರು ಹಬ್ಬ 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 ಅಂತ ಹೊಯ್ಕೊಂಬತ್ತ ಹಂಗೆ ಗಾಡಿ ನಿಂದಿರ್ಸ್ಯಾನ ಅಷ್ಟೇ.
ಹ್ಞೂ ಅಷ್ಟಾಗಿದೆ
ಅಷ್ಟೇ, ಚಕ್ಕ ನಿಂದಿರ್ಸ್ಯಾನ. ಫಾಸ್ಟ್ ಬಂದಾನ, ಅಲ್ಲೆಲ್ಲಿದ್ದ ಫಾಸ್ಟ್ ಬಂದಾನ. ಕುಡ್ದಾನಂಗ ಕುಡ್ದೆ ಮಾಡಿರೋದು ಅದು.
ಹ್ಞೂ ಹ್ಞೂ
ಕುಡ್ಲಿದ್ದ ಅವನು ಅಷ್ಟೊಂದು ಇದು ಮಾಡೋದಿಲ್ಲ. ಆ ಕಡೆ ಈ ಕಡೆ ನೋಡ್ಬೇಕು, ಯಾರು ಬರ್ತಾರೆ ಯಾರಿಲ್ಲ. ಹುಡುಗರು
ಇಲ್ಲ ಪೂರ ಲೆಫ್ಟ್ ಸೈಡನ್ನು ಬಿದ್ದರೆ ಕಂಡಿಲ್ ಬಿಡ ರೈಟಿಗೆ ಬಿದ್ದಾನ
ಓಣಿ ಸಣ್ಣ ಹ್ಞೂ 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 ಹ್ಞೂ
ಮುಂದ್ರ ಗಾಲಿ ಹುಡುಗ ಯಾರು ಬರ್ತಾರೆ ಏನು ಕತೆ
ಇವ್ ಮುಂದಿನ ಚಕ್ರನೇ ತಲೆ ಮ್ಯಾಗ ಒಂಟು ಹೋಗಿ ಮತ್ತೆ ಆಮೇಲೆ ಇಲ್ಲಿ ಹಿಂದಿನ ಚಕ್ರ ಎಕ್ಕಿ ಬರ್ಬೇಕು ಮತ್ತೆ ಅವಾಗ ಅರಸದ ಕೂಡಲೇ ಅವಾಗ ಸ್ಟಾಪ್ ಮಾಡೋದು ಹಂಗೆ ಇಲ್ಲಾಂದ್ರೆ ಅದ್ಗಾನೆ ಎಕ್ಕಿ ಬ- ಮುಂದೆ ಪಾಸ್ ಆಗಲ್ಲ ಗಾಡಿ.
ಬರೋ ಸ್ಟಾಪ್ ಮಾಡೋದು. ಹ್ಞೂ.
ಅವರು ಅರ್ಸತ್ಲೆ ನಿಂದಿರ್ಸ್ಯಾರ ಅಷ್ಟೇ.
ಸರ್.